ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ 27 ನಕ್ಷತ್ರಗಳಿಗೂ ಕೂಡ ಪರಿಹಾರದ ರೀತಿಯಲ್ಲಿ ವಿಷ್ಣು ಸಹಸ್ರನಾಮದ ಯಾವ ಶ್ಲೋಕವನ್ನು ಹೇಳಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗಾಗಿ ಇವತ್ತಿನಿಂದ ಮೊದಲನೇ ಒಂದು ನಕ್ಷತ್ರ ಅಶ್ವಿನಿ ನಕ್ಷತ್ರಕ್ಕೆ ಯಾವ ಒಂದು ಶ್ಲೋಕ ಬರುತ್ತೆ ಅನ್ನೋದ್ರ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಈ ಶ್ಲೋಕವನ್ನು ನೀವು ಅಶ್ವಿನಿ ನಕ್ಷತ್ರದವರು ಒಂದನೇ ಪಾದದವರಾಗಿದ್ದರೆ ಒಂದನೇ ಶ್ಲೋಕ, ಹಾಗೆ ಎರಡನೇ ಪಾದದವರಿಗೆ ಎರಡನೇ ಶ್ಲೋಕ, ಮೂರನೇ ಪಾದದವರಿಗೆ ಮೂರನೇ ಶ್ಲೋಕ, ಹಾಗೆ ನಾಲ್ಕನೇ ಪಾದದವರಿಗೆ ನಾಲ್ಕನೇ ಶ್ಲೋಕ. ಈಗ ಕೆಲವರಿಗೆ ಅವರ ಜನ್ಮ ನಕ್ಷತ್ರದ ಪಾದ ಗೊತ್ತಿರಲ್ಲ. ಹಾಗಾಗಿ ಪಾದ ಗೊತ್ತಿಲ್ಲದೆ ಇರೋರು ನಕ್ಷತ್ರ ಗೊತ್ತಿದ್ದರೆ ಅಶ್ವಿನಿ ನಕ್ಷತ್ರದ 4 ಶ್ಲೋಕವನ್ನು ಹೇಳಬೇಕು. ಹಾಗೆ ಪ್ರತಿದಿನ 27 ಬಾರಿ ಹೇಳಿದ್ರೆ ಬಹಳ ಉತ್ತಮ. ಅದು ಸಾಧ್ಯ ಆಗಲಿಲ್ಲ ಅಂದರೆ ಕನಿಷ್ಠ 11 ಬಾರಿ 11 ದಿನ ಹೇಳಿ ನೋಡಿ, ನಿಮ್ಮ ಜೀವನದಲ್ಲಿ ನಿಮಗೆ ಎಷ್ಟು ಬದಲಾವಣೆ ಕಾಣುತ್ತೆ ಅಂತ ನೀವೇ ಹೇಳ್ತೀರ. ಹಾಗಿದ್ರೆ ಬನ್ನಿ ಈಗ ಶ್ಲೋಕವನ್ನು ನೋಡೋಣ. ಅಶ್ವಿನಿ ನಕ್ಷತ್ರ ಮೊದಲನೇ ಪಾದದವರೆಗೆ ಈ ಶ್ಲೋಕ. ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃದ್ಭೂತ ಭೃದ್ಭಾವೋ ಭೂತಾತ್ಮ ಭೂತಭಾವನಃ. ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇದು ಮೊದಲನೇ ಶ್ಲೋಕ. ಈಗ ಅಶ್ವಿನಿ ನಕ್ಷತ್ರ ಎರಡನೇ ಪಾದದವರಿಗೆ. ಪೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯಃ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ. ಪೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯಃ ಪುರುಷ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ. ಇದು ಎರಡನೇ ಪಾದದವರಿಗೆ. ಈಗ ಮೂರನೇ ಪಾದದವರಿಗೆ. ಯೋಗೋ ಯೋಗವಿದಾಂ ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹವಪು ಶ್ರೀಮಾನ್ ಕೇಶವಃ ಪುರುಷೋತ್ತಮಃ. ಯೋಗೋ ಯೋಗವಿದಾಂ ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹವಪು ಶ್ರೀಮಾನ್ ಕೇಶವಃ ಪುರುಷೋತ್ತಮಃ. ಈಗ ಅಶ್ವಿನಿ ನಕ್ಷತ್ರ ನಾಲ್ಕನೇ ಪಾದದವರಿಗೆ. ಸರ್ವ ಶರ್ವ ಶಿವಸ್ಥಾಣು ರ್ಭೂತಾದಿರ್ನಿಧಿ ರವ್ಯಯಃ ಸಂಭವೋ ಭಾವನೋ ಭರ್ತಾ ಪ್ರಭವಃ ಪ್ರಭುರೀಶ್ವರಃ. ಸರ್ವ ಶರ್ವ ಶಿವ.
ಸ್ಥಾಣುರ್ಭೂತಾದಿರ್ನಿಧಿರವ್ಯಯಃ ಸಂಭವೋ ಭಾವನೋ ಭರ್ತಾ ಪ್ರಭವ ಪ್ರಭುರೀಶ್ವರಃ. ಇದಿಷ್ಟು ಅಶ್ವಿನಿ ನಕ್ಷತ್ರದ 4 ಪಾದಗಳಿಗೆ ಸಂಬಂಧಿಸಿದ ಶ್ಲೋಕಗಳು. ಹಾಗಾಗಿ ನೀವು ಅಶ್ವಿನಿ ನಕ್ಷತ್ರದ ಪಾದ ಗೊತ್ತಿಲ್ಲ ಅಂದರೆ ನೀವು ಈ 4 ಶ್ಲೋಕವನ್ನು ಹೇಳಬೇಕು. ಗೊತ್ತಿರೋರು ಆ ಪಾದಕ್ಕೆ ಸಂಬಂಧಪಟ್ಟಂತಹ ಶ್ಲೋಕವನ್ನು ಹೇಳಿದ್ರೆ ಸಾಕು. ಇದನ್ನು ಮುಂಚೆನೇ ಹೇಳಿದ್ದೀನಿ, 27 ಬಾರಿ ಹೇಳಬೇಕು. ಹಾಗೆ ನಿಮ್ಗಾಗಲಿಲ್ಲ ಅಂತಂದರೆ ಕನಿಷ್ಠ 11 ಬಾರಿ ಆದರೂ ಕೂಡ ನೀವು ಪ್ರತಿದಿನ ಹೇಳಿದ್ರೆ ಬಹಳ ಒಳ್ಳೆಯದು. ಇನ್ನು ಚಿಕ್ಕ ಮಕ್ಕಳಿರ್ತಾರೆ, ಚಿಕ್ಕ ಮಕ್ಕಳಲ್ಲೂ ಕೂಡ ನಕ್ಷತ್ರ ದೋಷ ಅಂತ ಏನಾದರೂ ಜ್ಯೋತಿಷ್ಯರು ಅಥವಾ ಅರ್ಚಕರು ಯಾರೋ ನಿಮಗೆ ಹೇಳಿದ್ರೆ ನೀವು ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿಕೊಂಡು ಇದೊಂದು ಶ್ಲೋಕಗಳನ್ನು ಆ ಮಕ್ಕಳ ಒಂದು ಸಂಬಂಧಪಟ್ಟಂತಹ ಪಾದಗಳಿಗೆ ಸಂಬಂಧಪಟ್ಟಂತಹ ಶ್ಲೋಕವನ್ನು ಹೇಳ್ಕೊಂಡ್ರೆ ಮಕ್ಕಳಲ್ಲಿರುವಂತಹ ಎಷ್ಟೋ ಗ್ರಹ ದೋಷಗಳು, ಹಾಗೆ ಮಕ್ಕಳಲ್ಲಿ ಏನು ಬಾಧೆಯನ್ನು ಕೊಡ್ತಿದೆ ನಕ್ಷತ್ರ ದೋಷಗಳು, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮಕ್ಕಳಲ್ಲಿ ಆಯುರ ಆರೋಗ್ಯ ಕೂಡ ವೃದ್ಧಿಸುತ್ತೆ. ಹಾಗೆ ಮಕ್ಕಳು ಓದುವಂತಹ ಮಕ್ಕಳಿದ್ದರೆ ಅವರಿಗೆ ಈ ಮಂತ್ರಗಳನ್ನು, ಅಂದರೆ ಅವರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಮಂತ್ರಗಳನ್ನು ಪ್ರತಿದಿನ ಹೇಳೋಕ್ಕೆ ಹೇಳಿ. ಮುಂದೆ ಭರಣಿ ನಕ್ಷತ್ರದ 4 ಪಾದಗಳಿಗೆ ಸಂಬಂಧಪಟ್ಟಂತಹ ಶ್ಲೋಕಗಳನ್ನು ತಿಳ್ಕೊಳ್ಳೋಣ. ನಿಮಗೆ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.